ಒಳ್ಳೆಯ ವಿಚಾರವನ್ನು ಹೇಳಿರ್ತಕ್ಕಂಥ ಪೂಜ್ಯರಿಗೆ ಧನ್ಯವಾದಗಳು. ಅವ್ರು ಹೇಳಿದಂಗೆ ಇವತ್ತಿಗೂ ಭೂಪುರೊಳಗೆ ಯಾರೂ ನವಗ್ರಹ ಪೂಜೆ ಮಾಡಿಸಿಲ್ಲ. ಯಾಕಂದ್ರೆ ನಮ್ಮೂರೊಳಗೆ ಆಕಳ ಹೋಗ್ಸಕ್ಕೆ ಅಪ್ಪರ ಬತ್ರ ಅಂತ ನಮ್ಮ ಹತ್ರ ಒಂದು ಮುಹೂರ್ತ ಕೇಳ್ತಾರ. ಆಕಳ ಹೋಗ್ಸಿ ಬಿಂದಿ ಒಳಗಿಟ್ಕೇಶ್ ನಮ್ಮನ್ನು ಕರೆಯಕ್ಕೆ ಬರ್ತಾರೆ. ನಾವಲ್ಲಿ ಏನು ಕೆಲಸ ಅಂದ್ರೆ ಏನೇನು ಏನೇನು ಕೆಲಸ ಇಲ್ಲ, ಬರೀ ಹೋಗೋದು, ಮಂಗಳಾರತಿ ಮಾಡೋದು, ಬರೋದು. ಐವತ್ತು ರೂಪಾಯಿ ಇಲ್ಲ ನೂರು ರೂಪಾಯಿ ಈ ಊರಾಗ ನಾವು ಇಸ್ಕೊಂಡು ಬರಕತ್ತೀವಿ. ಇಷ್ಟೇ ನಮ್ಮ ಭಾಗದ ಪ- ಗೃಹ ಪ್ರವೇಶಗಳು. ಯಾಕಂದ್ರೆ ಹಳ್ಳಿ ಸುತ್ತಮುತ್ತ ನಮಗೆ ಸ ಕನಿಷ್ಠ ಏನಂದ್ರೆ ಇಪ್ಪತ್ತೈದು ಹಳ್ಳಿ ಸಿಗ್ತಾವೆ ಮಠಕ್ಕಾತಿ. ನಾವು ಮಠದ ಪುರೋಹಿತರಿಗೆ ಎಲ್ಲರಿಗೂ ಇಪ್ಪತ್ತೈದು ಹಳ್ಳಿ ಒಳಗೂ ಆಲ್ಮೋಸ್ಟ್ ಅಲ್ಲಿ ಎಲ್ಲಿ ನಾವು ನವಗ್ರಹ ಮಾಡಿಲ್ಲ. ಈಗ ಒಂದು ವರ್ಷ ಎರಡು ವರ್ಷದಿಂದ ಒಂದು ಎರಡು ಮೂರು ಲಿಂಗಾಯತರ ಮನೆಯೊಳಗೆ ನಾವು ನವಗ್ರಹ ಅಭಿಷೇಕ ಅಷ್ಟೇ ಬಿಟ್ಟರೆ ಹೋಮ ಸಹಿತ ಮಾಡಿಲ್ಲ ಈ ಭಾಗದಲ್ಲಿ. ಲಿಂಗಸೂರು ಸಿಟಿಗೆ ಮಾಡೀವಿ, ಗುರುಗುಂಟ ಸಿಟಿಗೆ ಮಾಡೀವಿ, ಬೇರೆ ಬೇರೆ ಕಡೆ ಮಾಡೀವಿ. ನಮ್ಮ ಏನು ಸುತ್ತಮುತ್ತ ಪರಂಪರ, ಐದುಬಾಯಿ, ರಾಮಲೂಟಿ ಇವೇನು ಹಳ್ಳಿಗಳು ಬರ್ತಾವಲ್ಲ, ಯಾವುದೂ ಆಗಿಲ್ಲ. ಯಾಕಂದ್ರೆ ಅಷ್ಟು ಜನರಿಗೆ ಅದ್ರ ಬಗ್ಗೆ ಆ, ಗೊತ್ತಿಲ್ಲ ಏನೋ ಗೊತ್ತಿಲ್ಲ, ಒಟ್ನಾಗ ನಮ್ಮ ಭಾಗದಲ್ಲಿ ಮಾಡಿಸೋದು ಭಾಳ ಕಡಿಮೆ. ಮತ್ತು ಆ ಪದ್ಧತಿಗಳು ನಮ್ಮ ಭಾಗದಲ್ಲಿ ಬೀಳಲಿ, ಎಲ್ಲರಿಗೂ ಒಳ್ಳೆಯದಾಗಲಿ. ಒಂದು ಪೂಜೆ ಮಾಡಿಸೋದ್ರಿಂದ, ಪೂಜಾ ಪದ್ಧತಿಗಳು ಮನೇಲಿ ಹಾಕೋದ್ರಿಂದ ಸಂಸ್ಕಾರ ಜಾಸ್ತಿ ಆಗ್ತದೆ. ಸಂಸ್ಕಾರದಿಂದ ದಿನನಿತ್ಯ ಮನೆಯಲ್ಲಿ ಒಳ್ಳೆಯ ಕಾರ್ಯಗಳು ಮಾಡೋದಕ್ಕೆ ಅನುಕೂಲ ಆಗ್ತದೆ ಅಂತ ತಿಳ್ಕೊಂಡು ಅಪ್ಪ ಇಲ್ಲಿಟ್ಟು. ಇನ್ನು ಇದೊಂದು ರಿಹರ್ಸಲ್ ಮುಂದೆ ಬರುವಂಥ ಕಾರ್ಯಕ್ರಮಕ್ಕೆ ಸಣ್ಣದಾಗಿ ಪರಮ ಪೂಜ್ಯರು ಇದೊಂದು ಮಾಡ್ಕೊಡಿದ್ರು. ಅಪ್ಪಾಜಿ ಭಾಳ ಜನ ಕೂಡ್ತಾರೆ ಇಲ್ಲ ಗೊತ್ತಿಲ್ರಿ ಅಂದಾಗ ಅವ್ರೊಂದು ಮಾತಂದ್ರೆ, ನಮ್ಮ ಮಠದಾಗ ಒಂದು ಏಳೆಂಟು ಜನ ಅರ, ನಿನ್ನ ಬಳಿ ಕಲ್ತಂದ್ರೆ ಒಂದು ಎಂಟತ್ತು ಜನ ಅರ, ಒಂದು ಹತ್ತು ಜನ ಕೂಡ್ಲಿ ಈ ವರ್ಷ ಮಾಡಿ ಮುಗಿಸೋಣ. ನೆಕ್ಸ್ಟ್ ಡೇ ನೀವು ಮಾಡ್ಬೇಕಂತ ನಿರ್ಧಾರ ಮಾಡಿದಲ್ಲ, ಪೂರ್ವ ಸಿದ್ಧತೆಯಾಗಿ ನಾವು ಚೈತ್ರ ಮಾಸದಲ್ಲೇ ಮೀಟಿಂಗ್ ಕರೆಯೋಣ. ಆಷಾಢ ಅನ್ನೋದ್ರೊಳಗೆ ಬಹುದೊಡ್ಡ ಕಾರ್ಯಕ್ರಮ ಹೇಳಿದ್ನಲ್ಲ ಆಗಲೇ, ನ ಭೂತೋ ನ ಭವಿಷ್ಯತ್ ಎನ್ನುವಂಗ ಐದು ಜಗದ್ಗು ಐದು ಜನ ಜಗದ್ಗುರುಗಳ ಆಶೀರ್ವಾದದಿಂದ ಈ ಭಾಗದಲ್ಲಿ ಎಲ್ಲ ಶಾಸ್ತ್ರಗಳನ್ನ ಪುರೋಹಿತರ ಮತ್ತು ಶಿವಾಚಾರ್ಯನ ಕರೆಸಿ ದೊಡ್ಡ ಕಾರ್ಯಕ್ರಮ ಮಾಡೋಣ ಅನ್ನುವಂಥ ಅಪ್ಪರ ಸಂಕಲ್ಪ ಅದ. ಅದಕ್ಕೆ ನಾವೆಲ್ಲರೂ ನಿಂತುಕೊಂಡು ಕೈ ಜೋಡಿಸೋಣ ಅಂತ ಹೇಳ್ತಾ, ಇನ್ನು ಗೃಹ ಪ್ರವೇಶದ ಕುರಿತು ಎಲ್ಲ ತಿಳಿದವರೇ ಬಂದಿರಿ. ಇಲ್ಲಿ ಹೇಳೋದಕ್ಕಿಂತ ಎಲ್ಲರೂ ಒಟ್ಟಿಗೆ ಸೇರಿ ಪೂಜೆಯನ್ನು ಮಾಡಿ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಒಬ್ಬೊಬ್ಬರು ಒಂದೊಂದು ವಿಚಾರವನ್ನ ನಾವೆಲ್ಲ ಹೇಳಿ ವಿನಿಮಯ ಮಾಡ್ಕೊಳ್ಳೋಣಂಥ ಸಮಯ ಇದು. ಅಂದ್ರೆ ಗಂಗಣ್ಣನ ಹೇಳ್ತಾನ, ಅಜ್ಜರೇ ಹೇಳ್ತಾರ, ಲೊಟಗೇರಿ ಅಪ್ಪರ ಹೇಳ್ತಾರ ಅಂತಿಲ್ಲ. ಒಂದು ಪೂಜೆ ನಡೀತಂದ್ರ ಆ ಪೂಜೆ ಬಿಟ್ಟ ತಕ್ಷಣ ಆ ಪೂಜೆದ ಬಗ್ಗೆ ಏನು ಗೊತ್ತಿರ್ತಕ್ಕಂಥ ವಿಚಾರ ಏನಿದೆಯಲ್ಲ, ಶಿವಯ್ಯಣ್ಣ ಆಯ್ತು, ಅವರಾಯ್ತು, ಇವರಾಯ್ತು, ಎಲ್ಲರೂ ಅದನ್ನು ಹೇಳಿ ನಾವೆಲ್ಲ ಹಂಚ್ಕೊಂಡಿದ್ದೆ ಆದ್ರೆ ಅದಕ್ಕೊಂದು ಹೊಸ ಆಯಾಮ ಬಂದು ಹೊಸದಾಗಿ ನಮ್ಮೆಲ್ಲರ ಹತ್ರ ಬಹಳಷ್ಟು ಜ್ಞಾನ ದೊರೆಯುವಂಥದ್ದು ಆಗ್ತದೆ ಅಂತ ಹೇಳ್ತಾ, ಈಗ ನಮ್ಮ ಕವಡಿಮಠ ಪರಮ ಪೂಜ್ಯರು ಒಂದು ಐದು ನಿಮಿಷಗಳ ಕಾಲ ಈ ಕಾರ್ಯಾಗಾರದ ಕುರಿತು ಮಾತಾಡ್ಬೇಕು ಅಂತ ವಿನಂತಿಸ್ಕೊಳ್ತಾ ಇದ್ದೀನಿ.
ಶಾಂತಂ ಪದ್ಮಾಸನಸ್ಥಂ ಶಶಿಧರಮುಕುಟಂ ತ್ರಿನೇತ್ರಂ ಶೂಲಂ ವಜ್ರಂಚ ಖಡ್ಗಂ ಪರಶುಮಭಯದಂ ದಕ್ಷಭಾಗೆ ದಹಂತಂ ನಾಗಂ ಪಾಶಂಚ ಘಂಟಾಪಟಾಯುತಂ ಸಾಂಕುಶಂ ವಾಮಭಾಗೆ ನಾನಾಲಂಕಾರದೀಪ್ತಂ ಸ್ಫಟಿಕಮಣಿನಿಭಂ ಪಾರ್ವತೀಶಂ ತನ್ನಮಾಮಿ. ಜಗದಾದಿವಂದ್ಯ ಪಂಚಾಚಾರ್ಯರನ್ನ, ಆದಿಶಕ್ತಿ ರಾಜರಾಜೇಶ್ವರಿಯನ್ನ, ನನ್ನ ಆರಾಧ್ಯ ಗುರು ಚನ್ನಬಸವೇಂದ್ರ ಶಿವಾಚಾರ್ಯರನ್ನು ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಳ್ಳುತ್ತಾ, ಈ ಒಂದು ಗುರು ದಂಡ ಶಿವಾಚಾರ್ಯ ಬೃಹನ್ಮಠ ಅನ್ನುವಂತಹ ಕಲ್ಪವೃಕ್ಷದ ಅಡಿಯಲ್ಲಿ ನಾವೆಲ್ಲ ಸಮಾವೇಶಗೊಂಡಿರುವಂತಹ ನೂತನ ಗೃಹ ಪ್ರವೇಶ ಕಾರ್ಯಾಗಾರದ ಪಾವನ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡು ಉದ್ಘಾಟನೆಯನ್ನು ನೆರವೇರಿಸಿ ಆಶೀರ್ವದಿಸಿದಂಥ ಪರಮಪೂಜ್ಯ ಅಮರೇಶ್ವರ ಗುರು ಗಜೇಂದ್ರ ಶಿವಾಚಾರ್ಯರ ಚರಣ ಪದ್ಮಗಳಿಗೆ ತಮ್ಮೆಲ್ಲರ ಪರವಾಗಿ ವೈಯಕ್ತಿಕವಾಗಿ ಅನಂತ ಅನಂತ ಕೋಟಿ ಭಕ್ತಿಯ ಪ್ರಣಾಮಗಳನ್ನು ಸಲ್ಲಿಸ್ತಾ ಇದ್ದೀನಿ. ಈಗಾಗಲೇ ನನ್ನ ಪುತ್ರ ಸ್ವರೂಪರಾದಂಥ ಗುರುಮೂರ್ತಿ ದೇವರು ಗಂಗಣ್ಣವರು ಇದರ ಬಗ್ಗೆ ಪ್ರಸ್ತಾಪವನ್ನು ಮಾಡಿದರು. ಯಾಕೆ ಇದನ್ನು ಹಮ್ಮಿಕೊಂಡಿದ್ದೇವೆ ಏನು ಅನ್ನುವಂಥದ್ದು. ನಾವು ವೃತ್ತಿಯಿಂದ ಪುರೋಹಿತರಲ್ಲದ ಇದ್ದರೂ ಕೂಡ ಪೌರೋಹಿತ್ಯ ವೈದ್ಯಕೀಯ ಕಾರ್ಯಗಳ ಮೇಲೆ ಬಹಳಷ್ಟು ಹುಟ್ಟು ಜಂಗಮನಾಗಿರೋದ್ರಿಂದ ಏನೋ ಆಸಕ್ತಿ ಪ್ರೀತಿ ಉಂಟು, ಗಮನಿಸ್ತಾ ಇರ್ತೇವೆ. ಇವುಗಳನ್ನು ಗಂಗಣ್ಣವರಲ್ಲೇ ಆಗಲಿ ಪೂಜ್ಯರಲ್ಲಾಗಲಿ ಈ ವಿಷಯ ಈ ಭಾಗದಲ್ಲಿ ಯಾಕೆ ಬಂತು ಅನ್ನೋದು ಹೇಳಿದರು. ಯಾಕಂದ್ರೆ ಬಹಳಷ್ಟು ಕಡಿಮೆ ಇದೆ ಇಲ್ಲಿ ಪೂಜಾ ಸಂಸ್ಕಾರ. ಮೈಸೂರು, ಈ ಬೆಂಗಳೂರು ಸೈಡ್ ಹೋದರೆ ಆರಾಧ್ಯರು ಅವರೆಲ್ಲ ಮಾಡುವಂಥ ಆಡಂಬರದ ಈ ಪೂಜೆಗಳಿಗೂ ನಮಗೂ ವ್ಯತ್ಯಾಸ ಐತೆ. ಹಾಗಂತ ನಮ್ಮಲ್ಲಿ ಅಂತಹ ಪುರೋಹಿತರು ಇದ್ದಿಲ್ಲ ಅಂತಲ್ಲ, ಇದ್ದರು. ಇದರ ಮೇಲೆ ಒಂದಿಷ್ಟು ಮಾಧ್ಯಮಗಳ ಒಂದು ಪ್ರಭಾವದಿಂದ ಇಂಥೆಲ್ಲ ಅಲಂಕಾರಗಳು ಹುಟ್ಕೊಂಡಾವ. ಅಲಂಕಾರ ಬೇಡ ಅಂತ ನನ್ನ ವಾದ ಅಲ್ಲ, ಅಲಂಕಾರ ಇರಬೇಕು. ಅಲಂಕಾರ ಜೊತೆ ನಮ್ಮ ಪುರೋಹಿತರಾದಂಥವರು ಭಕ್ತರನ್ನು ಉದ್ಧಾರ ಮಾಡುವಂಥ ಶಕ್ತಿ ಸಾಮರ್ಥ್ಯವನ್ನು ಕೂಡ ಬಳಸ್ಕೊಂಡಿರಬೇಕು. ಜೊತೆಗೆ ನಾನೊಂದು ಹೇಳಲಿಕ್ಕೆ ಇಷ್ಟಪಡ್ತೀನಿ, ಇದಕ್ಕಾಗಿ ಎಲ್ಲ ಷೋಡಶೋಪಚಾರ ಆಗಲಿ, ಎಲ್ಲ ಹದಿನಾರು ಸಂಸ್ಕಾರಗಳಿಗಾಗಲಿ ತನ್ನದೇ ಆದಂಥ ಒಂದು ವಿಧಿ ನಿಯಮ ಅದ. ನಂಜುಂಡಾರಾಧ್ಯರಾಗಿರ್ಬೋದು, ವೇದಗಳಲ್ಲಿರುವಂಥ ಭಾಗಗಳಾಗಿರ್ಬೋದು, ಸ್ಕಂದ ಪುರಾಣಗಳಾಗಿರ್ಬೋದು, ಅದರಲ್ಲಿ ಇಂಥ ಉಲ್ಲೇಖಗಳದಾವ. ಇವು ಯಾಕೆ ಬೇರೆ ಬೇರೆ ಕಡೆ ಬೇರೆ ಬೇರೆ ರೀತಿಯಲ್ಲಿ ಜರುಗ್ತಾವ?
ಇದು ಹೀಗಾಗಬಾರ್ದು, ಹೀಗಾಗಬಾರ್ದು ಅನ್ನುವಂಥ ಉದ್ದೇಶನೇ ಪೂಜ್ಯರ ಒಂದು ಆಶಯ ಆಗ್ಯದ. ಮಾಡೋಣ, ಆದರೆ ಮೂಲವನ್ನು ಬಿಟ್ಟು ಹೋಗಬಾರ್ದು. ಯಾವುದೇ ಆಗಲಿ, ಪ್ರಾರಂಭದಿಂದ ಹೇಳಿದ್ರೆ ಗಂಗಣ್ಣ ಹೇಳಿದ್ರ, ಗಂಗೆಯ ಆಹ್ವಾನದಿಂದ ಹಿಡ್ಕೊಂಡು ಗಣಪತಿ ಆಗಲಿ, ಸ್ವಸ್ತಿ, ಪುಣ್ಯವಾಚನ, ನಾಂದಿ ಏನೇ ಆಗಲಿ, ಅವುಗಳನ್ನು ಕೆಲವೊಂದು ಕಡೆ ಕೆಲವೊಂದು ರೀತಿ ಬೇರೆ ಬೇರೆ ಮಾಡ್ತಾರೆ. ಏನೇನೋ ಸಣ್ಣ ಪುಟ್ಟ ವಿಷಯಗಳನ್ನು ಅವುಗಳಲ್ಲಿ ದೋಷವನ್ನು ಕಂಡು ಹಿಡಿತಾರೆ. ಯಾಕಂದ್ರೆ ಭಟ್ ಮಾಡಿ ತೋರ್ಸೋರು ಭಾಳ ಮಂದಿ ಇದಾರೆ. ನಮ್ಮ ಕಡೆ ನನ್ನ ಕಡೆ ಮೂರು ಅದಾವ ಅನ್ನೋದು ಗೊತ್ತಿಲ್ಲ ಅವ್ರಿಗೆ. ಅಂಥ ಒಂದು ಕ್ಲಿಷ್ಟಮ ಪರಿಸ್ಥಿತಿಯಲ್ಲಿ ನಾವೆಲ್ಲ ಪುರದ ಹಿತವನ್ನು, ಭಕ್ತರ ಹಿತವನ್ನು ಕಾಪಾಡಿಕೊಳ್ಳುವಂಥವ್ರು ಆದಷ್ಟು ಮೂಲ ಏನದೆ, ಯಾವ ರೀತಿ ನಾವು ಇವುಗಳನ್ನು ಆಚರಣೆ ಮಾಡಬೇಕು ಅನ್ನುವಂಥ ಕಡೆ ಹೆಚ್ಚು ಗಮನ ಕೊಟ್ಟು ಕಾರ್ಯೋನ್ಮುಖರಾಗಬೇಕು. ಆದರೆ ಮಾತ್ರ ಅದೊಂದು ಸರಿ. ಯಾಕಂದ್ರೆ ಉದ್ಘಾಟನೆಯ ಸಮಯದಲ್ಲಿ ಪೂಜೆ ಹೇಳಿದರು, ಒಂದೊಂದು ಭಾಗದಾಗ ಒಂದೊಂದು ರೀತಿಯೇ ನಡೆದಾವ. ಏ ಅಲ್ಲಿ ಮೊನ್ನೆ ಹಂಗೆ ಮಾಡಿದ್ರಿ.